ಆಗ್ಲಿಲ್ಲ ನಿಮ್ಗೆ. ರಿಕ್ಷಾದವರು ನನಗೆ ಕಿರಿಕಿರಿ ಮಾಡ್ತಾರೆ, ಏನ್ ಸರ್ ನೀವೆಲ್ಲ ಇದ್ದು ಇಷ್ಟೊಂದು ಹೊಂಡ ಗುಂಡಿ? ಇಲ್ಲ ಮರ, ಮುನ್ಸಿಪಾಲ್ಟಿ ಆಡಳಿತ, ಮುನ್ಸಿಪಾಲ್ಟಿ ರಸ್ತೆಗಳು ಮುಚ್ಚಾರ, ಸ್ವಲ್ಪ ತಡ್ಕೊಳ್ಳಿ. ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ. ನನಗೆ ಏನೇನು ನಡೀತಾ ಇದೆ ಆಫೀಸ್ ಒಳಗೆ ಗೊತ್ತಿದೆ, ನನ್ನ ಹತ್ರ ಪಟ್ಟಿ ಇದೆ, ಪಟ್ಟಿ ಇದೆ. ನಿಮ್ಮ ಭ್ರಷ್ಟಾಚಾರ ಏನೇನು ಹೆಂಗೆ ಅಂತ ಹೇಳಿ ನಡೀತು ಪಟ್ಟಿಗಳಿದ್ದಾವೆ. ಅದು ಅನೌನ್ಸ್ ಮಾಡ್ತೀವಿ, ಇನ್ನೊಂದು ದಿವಸ ಮಾಡ್ತೀವಿ, ಬಿಡೋದಿಲ್ಲ ನಿಮ್ಗೆ. ಇನ್ಮೇಲೆ ನಾವೊಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀವಿ. ಆಡಳಿತ ಹಿಡಿಸೋದ್ರೊಳಗಾಗಿ ನೀವು ಹಿಂಗೆ ಅಡ್ಗಾಲ ಹಾಕ್ತೀರಿ ಅಂತ ಹೇಳಿ ಜನ ನಮ್ಗೆ ಏನಾದ್ರು ಹೇಳ್ತಾರೆ ಏನೋ ಅಂತ ಅಂಜಿಕೆ ಅಂತ ಸುಮ್ಮನೆ ಇದ್ವಿ. ಈಗ ಜನನೇ ಹೇಳ್ತಾ ಇದ್ದಾರೆ, ನೀವೊಂದು ವಿರೋಧ ಪಕ್ಷವಾಗಿ ಕಣ್ಣು ಮುಚ್ಕೊಂಡು ಯಾಕೆ ಕೂತ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಒಬ್ಬ ಶಾಸಕನಾಗಿ ನಾನು ಬಂದು ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡಿದ್ದೀನಿ ಬಾಗಿಲು. ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾಗಿದೆ? ನಿಮ್ಗೆ ಓಟ್ ಕೊಡ್ಲಿಲ್ಲ ಜನ ತೀರ್ಥಹಳ್ಳಿ ಪಟ್ಟಣದವರು? ಯಾಕೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ? ಯಾಕೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ? ನೀವೆಲ್ಲ ಶೋ ಪೀಸ್ಗಳ ನೀವು. ಇಷ್ಟೊಂದು ಬಹಳ ಕೆಟ್ಟ ರೀತಿ ಆಡಳಿತ ನೀವು ಕೊಡ್ತೀರಿ ಅಂತೇಳಿ ನಾನು ಅಂದ್ಕೊಂಡಿರ್ಲಿಲ್ಲ. ಏನೋ ಅಪರೂಪಕ್ಕೆ ನೀವೆಲ್ಲ ಅಧಿಕಾರಕ್ಕೆ ಬಂದಿದ್ದೀರಿ, ಏನೋ ಒಂದಷ್ಟು ಮಾಡ್ಬೋದು, ಚಟುವಟಿಕೆಯಿಂದ ಇದು ಮಾಡ್ಬೋದು, ಏನೂ ಇಲ್ಲ. ಹಾಗಾಗಿ ಅನೇಕ ಸಂಗತಿಗಳಿದ್ದಾವೆ, ಈಗಾಗಲೇ ಹೇಳಿದ್ದಾರೆ, ನಾನು ಅದನ್ನ ಮತ್ತೆ ಚರ್ವಿತ ಚರ್ವಣ ಮಾಡ್ಲಿಕ್ಕೆ.